ನಮಸ್ಕಾರ ಸ್ನೇಹಿತರೆ, the news wire YouTube ಚಾನೆಲ್ಗೆ ನಿಮಗೆ ಸ್ವಾಗತ. ನಂದಿತಾ ಜೆನಿಫರ್ ಅವರು ತಮಿಳು ಸಿನಿಮಾದ ಮೂಲಕ ಹೀರೋಯಿನ್ ಆಗಿ ಕಾಲಿವುಡ್ಗೆ ಎಂಟ್ರಿ ಕೊಡುತ್ತಾರೆ. ಇವರ ತಂದೆ ಫೇಮಸ್ ಡ್ಯಾನ್ಸರ್ ಕೋರಿಯೋಗ್ರಾಫರ್ ಆದಂತಹ ಚಿನ್ನಿ ಮಾಸ್ಟರ್. ಜೆನಿಫರ್ ಅವರು ಧರ್ಮ ಸಿನಿಮಾದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿ ಕೊಡುತ್ತಾರೆ. ಧರ್ಮ ಸಿನಿಮಾದ ಶಕುಂತಲಾ ಪಾತ್ರ ಇವರಿಗೆ ಹೆಚ್ಚು ಫೇಮ್ ತಂದುಕೊಟ್ಟಿತ್ತು. ಇವರು ನೋಡಲು ಈಗ ಹೀಗಿದ್ದು, ಇವರು 2007ರಲ್ಲಿ ಕಾಶಿ ವಿಶ್ವನಾಥ್ ಅವರೊಂದಿಗೆ ಮದುವೆಯಾದರು. ಈ ದಂಪತಿಗೆ ಶಾಂತವನ್ ಮತ್ತು ಗಾಯನ್ ಎನ್ನುವ ಇಬ್ಬರು ಮಕ್ಕಳಿದ್ದಾರೆ. ರಚನಾ ಬ್ಯಾನರ್ಜಿ. ರಚನಾ ಅವರು 7 ಭಾಷೆಗಳಲ್ಲಿ ಅಭಿನಯಿಸಿದ್ದಾರೆ. 5 ಬಾರಿ ಬ್ಯೂಟಿ ಕಾಂಟೆಸ್ಟ್ಗಳನ್ನು ಗೆದ್ದಿದ್ದಾರೆ. ಇವರು ಕನ್ನಡದಲ್ಲಿ ಪ್ರೀತಿಸೋದು ತಪ್ಪೇನಿಲ್ಲ, ಉಸಿರೇ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ. ಇವರು ನೋಡಲು ಈಗ ಹೀಗಿದ್ದು, ಇವರು ನಟ ಸಿದ್ಧಾಂತ ಮೋಹಪಾತ್ರ ಅವರನ್ನು 1990ರಲ್ಲಿ ವಿವಾಹವಾಗಿ 2004ರಲ್ಲಿ ಡೈವೋರ್ಸ್ ಪಡೆದರು. ನಂತರ 2007ರಲ್ಲಿ ಪ್ರಬೋಲ್ ಬಸು ಅವರನ್ನು ವಿವಾಹವಾದರು. ಈ ದಂಪತಿಗೆ ಒಬ್ಬ ಮಗನಿದ್ದಾನೆ. ರಚನಾ ಅವರು ಪ್ರಬೋಲ್ ಅವರೊಂದಿಗೆ 2016ರಲ್ಲಿ ಡೈವೋರ್ಸ್ ಪಡೆದು ದೂರಾದರು. ಹೆಬ್ಬಾ ಪಟೇಲ್. ಹೆಬ್ಬಾ ಪಟೇಲ್ ಅವರು ಕನ್ನಡದ ಅಧ್ಯಕ್ಷ ಸಿನಿಮಾದ ಮೂಲಕ ಸಿನಿಮಾ ಕೆರಿಯರನ್ನು ಪ್ರಾರಂಭಿಸಿದರು. ಅಧ್ಯಕ್ಷ ಸಿನಿಮಾದಲ್ಲಿನ ಐಶ್ವರ್ಯ ಪಾತ್ರ ಇವರಿಗೆ ಹೆಚ್ಚು ಫೇಮ್ ತಂದುಕೊಟ್ಟಿತ್ತು. ಈ ಸಿನಿಮಾದ ನಂತರ ಇವರಿಗೆ ತೆಲುಗು, ತಮಿಳು ಸಿನಿಮಾಗಳಲ್ಲಿ ಅಭಿನಯಿಸಲು ಆಫರ್ ಬರುತ್ತವೆ. ಇವರು ನೋಡಲು ಈಗ ಹೀಗಿದ್ದಾರೆ. ಮಂಜರಿ ಫಡ್ನಿಸ್. ಮಂಜರಿ ಅವರು ಫ್ಯಾನ್ ಇಂಡಿಯಾ ಹೀರೋಯಿನ್ ಆಗಿದ್ದು, ಇವರು ಸುಮಾರು 7 ಭಾಷೆಗಳಲ್ಲಿ ಅಭಿನಯಿಸಿದ್ದಾರೆ. ಇವರು ಕನ್ನಡದಲ್ಲಿ ಗೋಲ್ಡನ್ ಸ್ಟಾರ್ ಗಣೇಶ್ ಅವರೊಂದಿಗೆ ಮುಂಜಾನೆ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ. ಈಗ ಇವರು ನೋಡಲು ಹೀಗಿದ್ದಾರೆ. ಸುನೈನಾ ಅವರು ಕನ್ನಡದಲ್ಲಿ ಗಂಗೆ ಬಾರೆ ತುಂಗೆ ಬಾರೆ ಸಿನಿಮಾದಲ್ಲಿ ಗಂಗಾ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ಇವರು ಕನ್ನಡ, ತೆಲುಗು, ತಮಿಳು, ಮಲಯಾಳಂ ಭಾಷೆಗಳನ್ನು ಅಭಿನಯಿಸಿದ್ದಾರೆ. ಈ ನಟಿ ನೋಡಲು ಹೀಗಿದ್ದಾರೆ. ಶೀನಾ ಶಹಬಾದಿ. ಶೀನಾ ಶಹಬಾದಿ ಈ ನಟಿ ಕನ್ನಡದಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಅವರೊಂದಿಗೆ ರಾಜಧಾನಿ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ. ಇವರು ಈಗ ನೋಡಲು ಹೀಗಿದ್ದಾರೆ. ಇವರೆಲ್ಲ ಕೆಲ ಪಾತ್ರಗಳ ಮೂಲಕ ನಮ್ಮನ್ನು ರಂಜಿಸಿದಂತ ನಟಿಯರು ಈಗ ಹೀಗಿದ್ದಾರೆ, ಏನು ಮಾಡ್ತಿದ್ದಾರೆ ಎಂಬುದರ ಬಗ್ಗೆ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.